ಎಲೆ ಬಿದಿ ಬಿರಾಟವೇ, ಈಗಲಾದರೂ ತೃಪ್ತಿ ಆಯ್ತೆ ಈ ನಿನ್ನ ಮನಕ್ಕೆ. ಧರ್ಮದಾರಿದ ಎಷ್ಟೋ ಜನ ನಿನ್ನ ಕಾಲಕ್ಕೆ ಸಿಕ್ಕು ಬಲಿಯಾಗಿದ್ದಾರೆ. ಒಂದರ ಮೇಲೊಂದು ಅಪವಾದನೆ ಗುರುವಿ ತಪ್ಪಿದರೆ ನಮ್ಮಂತ ಧರ್ಮವಂತರ ಗತಿ ಏನು ತಂದೆ, ಗತಿ ಏನು? ಮಾಡಿಕೊಂಡ ಮಡದಿ ಹೋದಳು, ಪಡೆದುಕೊಂಡ ತಮ್ಮ ಹೋದ, ಹಿಡಿದುಕೊಂಡ ಭೂತಾಯಿ ಹೋದಳು. ನಿನ್ನ ಪಾದ ಹಿಡಿದುವ ನನ್ನನ್ನು, ನಿನ್ನ ಪಾದ ಹಿಡಿದು ನಡೆಯುವ ನನ್ನನ್ನು ಕೈ ಬಿಡಬೇಡ ತಂದೆ ಬೀರೇಶ್ವರ, ಕೈ ಬಿಡಬೇಡ.
ಅಣ್ಣ, ಏಕಣ್ಣ ನಿನ್ನ ಕಣ್ಣಲ್ಲಿ ನೀರು, ನಿನ್ನ ಮೈ ಕೈಗಳಲ್ಲಿ ರಕ್ತ ಏಕೆ ಹೇಳಣ್ಣ ಹೇಳು. ಯಾವನಾದರೂ ನಿನ್ನ ಮೇಲೆ ಕೈ ಮಾಡಿ ಇದೇ ಪರಿಸ್ಥಿತಿಗೆ ತಂದಿದ್ದೇ ಆಗಿದ್ದರೆ ಈಗಲೇ ಹೋಗಿ ದರದರನೆ ಎಳೆದು ತಂದು ಕಡಿದು ನಿನ್ನ ಪಾದದ ಮೇಲೆ ಹಾಕಿ ಬಿಡುತ್ತೇನಣ್ಣ.
ಆಗಬಾರದೆಲ್ಲ ಆಗಿ ಹೋಯಿತಪ್ಪ. ಶಶಿಧರನ ಮಡದಿಯಾಗಿ ಬಂದ ಪಾಪಿ ಇಲ್ಲದ ಅಪವಾದನೆ ಕೊಟ್ಟು ಶಶಿಯಿಂದಲೇ ನನ್ನ ಒಡೆದು ಹೊರಗ ಹಾಕಿಸಿದಳಪ್ಪ ಪಾಪಿ ಲಾವಣ್ಯ.
ಹೇಸಿ ಹೆಂಡತಿಯ ಮಾತು ಕೇಳಿ ದೇವರಂತ ಅಣ್ಣನ ಮೇಲೆ ಕೈ ಮಾಡಿ ಮನೆಯಿಂದ ಹೊರ ನೂಕಿದ ಚಾಂಡಾಲರನ್ನು ಅವರಿಬ್ಬರ ಕತೆ ಈಗಲೇ ಮುಗಿಸಿ ಬರುತ್ತೇನಣ್ಣ. ನನಗೆ ಅಪ್ಪಣೆ ಕೊಡು.
ತಡೆ ಸೋದರ, ಅವರಿಬ್ಬರ ಕತೆ ಮುಗಿಸುವ ಸಮಯ ಈಗಲ್ಲ. ಅವರ ಪಾಪದ ಕೊಳ ಒಡೆಯು ತುಂಬಿ ಒಡೆಯುವ ಸಮಯ ತಾನೇ ಬರುತ್ತದೆ. ಆದರೆ
ಬಹಳ ಸಂಕಟ ಮಾಡಿಕೊಳ್ಳಬೇಡಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ ಬಾ.
ಅಬಾಬಾಬಾಬಾಬಾಬಾಬಾ, ಏನ್ ಜಾತ್ರೆಪ್ಪ ಬೀರ್ಲಿಂಗೇಶ್ವರನ ಜಾತ್ರೆ. ಹೊಳಿಯಿಂದ ತಾಯಂದ್ರ ಕುಂಭದ ಮೇಳ, ನಮ್ಮೂರ್ ಮಠದಾಗ ಭಜನಾದ ಮೇಳ, ನಮ್ಮೂರ್ ಹಸ್ಕೂರ್ ಸಾಲಾಗ ಟಗರಿನ ಕಾಳಗದ ಮೇಳ. ಸುತ್ತ ಮುತ್ತ ತಿರುಗಿ ನೋಡಿದರು ಯಾರದ ಯಾಮೋಣ ಗುಡಿ ಮುಂದ ಬ್ಯಾಟಿ ಮೇಳ, ನಮ್ಮೂರ್ ಹನುಮಪ್ಪನ ಗುಡಿ ಮುಂದ ನಾಟಕದ ಮೇಳ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಬೊಂಬೆ.
ಇಪ್ಪತ್ನಾಲ್ಕು ಗಂಟೆನು ಭರ್ಪೂರ ನಡಿತೈತಿ ಅಜ್ಜನ ಪ್ರಸಾದ.
ನೀ ಯಾರವ ತಾಯಿ ಮುರ್ನಳ ಅಂಜನಕ್ಕಿಂತ ದೊಡ್ಡೇಕಿ?
ಆ ಮುರ್ನಾಳ್ ಅಜ್ಜನ ಪಾದ ಗಟ್ಟಿ ಹಿಡ್ದಾಕಿ.
ಅಯ್ಯೋ, ನೀನ ನನ್ನ ಪ್ರೇಮದ ತಾರಣ.
ನಾಯಿಗೆ
ಗಟ್ಟಿ ಹಿಡದ ಗುರುವಿನ ಪಾದ ಬಿಟ್ಟು ಅನೇಕ ವರ್ಷಗಳಾಗಿದೆ ಚಿನ್ನ.
ಹಾ, ಇಂತ ನನ್ನ ವರ್ಣೆ ನಿನ್ ಮೂರ್ತಿ ಒಳಗೆ ಇಟ್ಕೊಂಡಿದ್ಯಾ?
ನೀನು ಹೆಂಗಾರ ಮಾತಾಡು, ಅದು ಮಲ್ಲಿಗೆ ಹೂವು ಆಗಿರತೈತೆ. ಮನದಲ್ಲಿ ಇಟ್ಟು ಮಾತಾಡಿದರು ಮಲ್ಲಿಗೆ ಸೇವಂತಿ ಆಗಿರತೈತೆ. ನೀನು ಈ ಶಿವನಂತ ಈ ನನ್ನ ಕೈ ಹಿಡಿದಿ ಅಂದ್ರ ಶಿವನಂತ ಮಗನ ಹಡದು ಸಂಸಾರ ಮಾಡೋಣ.
ಅಯ್ಯಯ್ಯೋ, ಹೆಂಗ್ ಮಾಡ್ಲಿ ನಿನ್ ಪ್ರಶ್ನೆ ಕೂತ್ರ, ಹೆಂಗ್ ಕೊಡ್ಲಿ, ಹೆಂಗ್ ಹೇಳಿ ನಾನು?
ಹೆಂಗ ಮಾಡಾಕೇನ? ಇರಕ ಮನಿ ಐತೆ, ಬಿತ್ತಾಕ ಹೊಲ ಐತೆ, ಮೆತ್ತನ ಬೆನ್ನಿಡಕ ಗಡಿಗೆ ಐತೆ, ಬಣ್ಣದ ಸೀರೆ ಉಟ್ಟು ಬರುವದ ಮೆಟ್ಟಿಲ ಐತೆ, ರಾತ್ರಿ ನಿನಗ ಹಾಲು ಕುಡಿಸಿ ಮಲಸಾಕ ಬೆಳ್ಳಿ ತೊಟ್ಟಿಲ ಐತೆ, ಮುಂದ ಹುಟ್ಟು ಕೂಸಿನಿಗೆ ಜವಳದ ಗರಿ ರಿಂಗ್ ಹಾಕಿ ಮಲಸಾಕ ಬೆಳ್ಳಿ ತೊಟ್ಟಿಲ ಐತೆ.
ಹೌದು, ಮನಿ ಈಗ ಎಲ್ಲೈತಿ? ಮಾಮ ಮಾತ್ನಾಗ ಮಂಟಪ ಕಟ್ಟಿ ಈ ನಿನ್ನ ಮಂಟಪದಾಗ ಮದ್ವಿ ಮಾಡ್ಸ್ಕೊಂಡಾಗ ಅದ್ರಾಗ ಇದ್ರಾಗ ಹೋದಂಗ ಹೊಗಳದ ಬಡೋದು ಸಾವಿಗೆನ ಉಪ್ಪಿಟ್ಟು.
ಹೋಗಿಯಲ್ಲವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಎದಕ್ ಬಂದಿ?
ಕುಣುತುಂಬ ಕುಣತಿ ಹೊಂಟೆಲ್ಲ ಗೆಳತಿ ಕಾಲೇಜ ಸೊಗಸಾಗ.
ಎದಕ್ ಬಂದಿ?
ಹೇಳ ನನ್ನ ಗೆಳತಿ ಹೊಂಟೆಲ್ಲ ನನ್ನ ಮರತ. ಹೇಳ ಗೆಳತಿ ನೀನು ಹೊಂಟೆಲ್ಲ ನನ್ನ ಮರತ.
ಎದಕ್ ಬಂದಿ?
ತಂಡೆ ತಿಂಡಿ ಬಿಡಿಸ್ಕೊಳಕ್ ಬಂದೇನಿ.
ನಡುವೂರಾಗ ಕಡದರ ಕಡಿಲಿ ಬಿಡದಿಲ್ಲ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪದಾನಲ್ಲ, ಅವನ ಅಂಜಿಕೆ ನನಗಿಲ್ಲ, ಅಂಜಿಕೆ ನನಗಿಲ್ಲ. ಶಬಾಷ್ ರಾಮ, ಹೆಂಗ ಹೋಗಿಲ್ಲ ಈ ಜಂಗಿ ಕುಸ್ತಿ?
ಎದಕ್ ಬಂದಿ?
ಲೇ, ಇಲ್ಲಿ ನಿಂತು ಜಾಸ್ತಿ ಮಾತಾಡಬೇಡಲಿ.
ಏಟ್ ಮಾಡಿ
ದೇವ್ರ ಪುಣ್ಯ ಅಂತ ಹಿಡ್ದೇವಿ ಇವತ್ತ ಕುಸ್ತಿ. ಇವತ್ತ ಚಲೋ ಇಬ್ಬರದು ಮ್ಯಾಲಿ ಮನೆಯನ ವಸ್ತಿ.
ಮೇಡಮ್ ಮಾರ ಏಟ್ ಮಾಡಿ
ರತ್ನ, ಇವನ ಮುಟ್ಟಿ ಕೆಟ್ಟ. ಯಾಕಂದ್ರೆ ಇದು ದಾಬಾದ ಗಿರಾಕಿ.
ದಾಬಾದ್ ಗಿದಾಕಿ ಅಂದ್ರ
ಏಟ್ ಮಾಡಿ
ಇವರಿಗೆ ಸಂತಿ ಕರು ಗೊತ್ತಿಲ್ಲ, ಕಟ್ಟುದು ಗೊತ್ತಿಲ್ಲ ಅಂತಿ, ಸಂತಿ ಕಸ ಮೂಕುದು ಗೊತ್ತಿಲ್ಲ, ಮುಸುರು ತಿಕ್ಕುದು ಗೊತ್ತಿಲ್ಲ. ರೊಕ್ಕ ಒಗದ ದಾಬಾದಾಗ ಮಾಡಿದ ಅಡಿಗೆ ಉಂಡು ಬರು ಇವ ದಾಬಾದ ಗಿರಾಕಿ.
ಮತ್ತ ನಾ ಈಗ ಹೆಂಗ್ ಮಾಡ್ಲಿ?
ಏಟ್ ಮಾಡಿ
ನೀ ಆರಾಮ್ ಇರ್ಬೇಕಂದ್ರ ನನ್ನ ಮಾತು ಕೇಳ. ನಿನಕ್ಕಿಂತ ಮೊದಲೇ ಎದ್ದು ಕಸ ಮುಸುರಿ ಮಾಡಿ ನಿನಗೆ ಜಳಕಕ್ಕೆ ನೀರು ಕಾಸು ಕೊಟ್ಟು, ನಿನಗೆ ಚಾ ತಂದು ಕೊಟ್ಟು, ನಿನ್ನ ನಿನ್ನ ಜಳಕ ಜಳಕ ಮಾಡಿಸಿ, ನಿನ್ನ ಕೊಬ್ಬರಿ ಎಣ್ಣೆ ಒಳ್ಳೆ ಎಣ್ಣೆ ಅಳತಿ ಎತ್ತಿ ನಿನ್ನ ಜಳಕ ಮಾಡಿಸಿ, ನಿನ್ನ ಎರಡು ಪಲ್ಲಂಗದ ಮ್ಯಾಗ ಮಕ್ಕೊಳ್ಸಿ, ನಿನ್ನ ಎರಡು ಕಬ ಕಬ ಹಿಚಕಿ ನಿನ್ನ ತಲೆ ಒತ್ತಿ ಮಕ್ಕೊಳ್ತಾನ.
ಏನ್ ನಾಚಿಕೆಗೇಡಿವ, ಏನ್ ನಾಚಿಕೆಗೇಡಿ.
ಅಂತವನ ಕೈ ಹಿಡಿ, ಸುದ್ದಾಗತ್ತಾ ನಿನ್ನ ಕೋಳಿ ಪೂತ ಜಡಿ.
ರತ್ನ ನಂಬಬೇಡ ಇವನ ಮಾತ. ಇವನ ಮಾತು ಕೇಳಿ ಬಂದ್ ಹುಡುಗಿಯರು ತೂ ಅಂತ ಉಳುಗ್ಯಾರ ಇವನ ಮಕಕ್ಕ.
ಏ ಇದನ್ನೆಲ್ಲ ಕೆಲಸ ಮಾಡ್ಕೊಂಡು ಎಲ್ಲದನ್ನ ಬಡ ಬಡ ಹೇಳ, ನಾನು ಹುಡ್ಕೊಂತೀನಿ ಅವನ್ನ.
ಏಟ್ ಮಾಡಿ ಪೇಮೆಂಟ್, ಏಟ್ ಮಾಡಿ ಪೇಮೆಂಟ್.
ಈಗ ಮಾಲಕರು ಕೊಟ್ಟಟ್ಟ.
ಇಲ್ಲೇ ಇದ್ದಾನೆ ಇವನೇ ಬೌದ್ಧರ ಗಂಡು ಬೆಂಕಿಯ ಚೆಂಡ.
ಅಯ್ಯಯ್ಯ ನನ್ನ ರಬ್ಬಲ್ ಹರಕ್ ಚಂಡ, ನೀನ ಜೋಳ ದಂಟಾಗಿಯಲ್ಲೇ
ಯಾಕ ರತ್ನ ಇವೆಲ್ಲ ಕೆಲಸ ನಿಗಂಗ್ರಂತೆ ನನಗ?
ಹಂಗಂದ್ರೆ ಇವೆಲ್ಲ ಕೆಲಸ ನೀ ಮಾಡ್ತೀಯ?
ನಿನಗ ನನ್ನ ಮ್ಯಾಗ ನಂಬಿಕೆ ಇರ್ಲಿಲ್ಲಪ್ಪ ಅಂದ್ರ ಫಸ್ಟ್ ನೈಟ್ಗಿಂತ ಮೊದಲೇ ಟೆಸ್ಟ್ ಮಾಡಿಕೋ, ಈ ಎಲ್ಲಾ ಕೆಲಸ ಕೊಟ್ಟು ರಾತ್ರಿ ನಿನ್ನ ಮಡಿ ಹೊಲಕ್ಕೆ ನೀರ್ ನೀರು ಬಿಟ್ಟು ಕರೆಂಟ್ ಹೋಗುವ ತನಕ ಹೆಂಗ ನೀರು ಬಿಡ್ತಾನ ನೋಡು ಈ ರವಿ ರಾಜ ಹುಲಿ.
ಹಂಗಂದ್ರ ಹೊಡಿ ಒಂದು.
ಉಳ್ಳಗಡಿಕೆ ನನ್ನ ಗೆಳತಿ, ಉಳ್ಳಗಡಿಕೆ ನನ್ನ ಗೆಳತಿ, ಬಳ ಚಂದ ಬನಪ ಮಾಡ್ತಿ, ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿತಿ. ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿತಿ. ಉಳ್ಳಗಡಿಕೆ ನನ್ನ ಗೆಳತಿ, ಉಳ್ಳಗಡಿಕೆ ನನ್ನ ಗೆಳತಿ, ಏನ ಚಂದ ಮನಪ ಮಾಡ್ತಿ, ನಿನಗಿಲ್ತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿತಿ. ಹೊಳಿತೈತ ನಿನ್ನ ಮೈಯ ಕಾಂತಿ, ಲಲಾ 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 ಲಲಾ.
ಆಚ ಆಚ ಏ ನಿಮ್ಮ ಅವ್ನ ನಾಯಿ ಹುಟ್ಟಿದ್ದ ಊರನ್ನವ್ರ ಮಂದಿ ಮಕ್ಕಳು ಕಬರ್ ಐತಿಲ್ಲ ಕಬರ್ಗೇಡಿ
ಮತ್ತೆ ನಿನಗ್ ಹುಟ್ಟೆವ ನಾವು?
ನಾಯಿಗೀತೆ ಹೋದ್ರ ನೋಡೋಣ,
ನನ್ನ ನಾಯಿ.
ನಾಯಿಗೀತೆ ಹೋದ್ರ ನೋಡೋಣ, ನಾಯಿಗೀತೆ ಹೋದ್ರ ನೋಡೋಣ.
ಯವ್ವ ನನ್ನ ಮಗಳ ಎಲ್ಲೆಲ್ಲಿ ವಾ ಯವ್ವ ಒಂದಿಟ್ಟು ನಿಮ್ಮ ಅಪ್ಪ ಬಂದಾನ ಅನ್ನೋದು ಅರು ಇಟ್ಕೊಂಡು ದನಿ ಕೊಡುವೆ ನಿನ್ನ ಅವನು.
ಯಪ್ಪ ಇಲ್ಲೇ ಅದಿನಲ್ಲೋ ಯಪ್ಪ, ಯಾಕೆ ಹೋದ್ರಕತ್ತಿದ್ದ ಹೋದ್ರದಂಗ?
ಒಂದರ ಹಡದಿರ ಏನ್ರಿ?
ಇಲ್ಲೇ ಅಂದ್ರೆ ಎಲ್ಲಿದೆಯಾ ನಿಮ್ಮ ಅವನು ಮಾಯಿನ ಕೊಪ್ಪ?
ಎದಕ್ ಬಂದಿ, ಎದಕ್ ಬಂದಿ?
ಯಪ್ಪ ನಾ ಹಿಂಗ ಸಂತಿಗ್ ಹೊಂಟಿದ್ನ್ಯಾ, ಅಷ್ಟ್ರಾಗ ಇವ್ರದಾರಲ್ಲ ಇವ್ರು.
ಆ ಅಂದ್ರೆ ಏನ್ ಬೇ ಯವ್ವ, ಒಂಬತ್ತು ಹೊಡೆದ ನೂರ ಒಂಬತ್ತು ಹೊಡಿಯಾಕ ನಿಂದ್ರಿಸಿದ್ರ ಇಲ್ಲಿ ದಾರ್ಯಾಗ?
ವರ್ವಿಗೇನು ಹುಳ ಹತ್ತೇನೋ ಮಾವ, ವರ್ವಿಗೆ ಯಾಕ?
ಇವನಿಗೆ ಬ್ಯಾಡ್ರಿ, ನನಗ್ ಕೊಡ್ರಿ. ನಿಮ್ ಮಗಳ ಕೈ ತುಪ್ಪದಾಗ ಬೀಳ್ತೈತಿ, ಈ ಮಗನ್ ತುಪ್ಪನ ಖಾಲಿ ಆಗೈತಿ. ಎಲ್ಲಿ ಐತಿ ಇವ್ನ್ ತಾಕ?
ಲೇ ಮೊಮ್ಮಕ್ಕಳ, ತುಪ್ಪದಾಗಿದ್ದು ನನ್ನ ಮಗಳ ಕೈ ನಿಮಗ್ ಕೊಟ್ಟಂದ್ರ ಶಗಣ್ಯಾಗಿಡ್ತಾಳ ಲೇ ಆಕಿ.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಮಾವ ಸಗಣಿಯಾಗಿ ಯಾಕಿಡೋನ್ರಿ, ಬಂಗಾರ ಡಬ್ಬ್ಯಾಗ ಇಡ್ತೇನೆ ಮಗಳ ಕರ್ಕೊಂಡ.
ಮಾವ ಬಂಗಾರದ ಡಬ್ಬಿ ಅಂತೇಳಿ ತೋರಿಸಿ ಕಾಲಿ ತಗಡಿನ ತಾಟ್ನ್ಯಾಗ ಕುಂದರ್ಸಿ ಮುಂದ್ ನಿಂತು ಊಟದ ಖಾಲಿ ತಾಟ್ ತೋರ್ಸು ಮಗ ಅದ ನೀವ. ಇವನಿಗೆ ಬ್ಯಾಡ್ರಿ, ನನಗ್ ಕೊಡ್ರಿ.
ನಾನು ಯಾರ ಮಾತು ಕೇಳುದಿಲ್ಲ, ಯಾರಿಗೆ ಕೊಡುದಿಲ್ಲ. ಬಂಗಾರ ಪಲ್ಲಂಗದ ಮೇಲೆ ನನ್ನ ಮಗಳ ಕುಂದುರಿಸಿ ಶಿಸ್ತಗ ಮೈ ಒರೆಸಿ ಅಡಿಗೆ ಮಾಡೋರ್ನ ಕರಿಸಿ ಹೋಳಿಗೆ ತುಪ್ಪ ಅನ್ನ ಸಾರು ಉಪ್ಪಿನಕಾಯಿ ಹಪ್ಪಳ ಸೊಂಡಿಗೆ ತಿನಿಸಿ ಚೈ ಬಡದ ಲಾಲಿ ಹಾಡು ಮನಗ ಸೌಕ್ ಕೊಡ್ತೀನಿಲೇ ನಾನು ಮೊಮ್ಮಕ್ಕಳ.
ಭಾಳ ಆಗ್ಯಾವನ್ರಿ,
ಈಗೀಗ ಚೈ ಬಡದು ಮಕ್ಕೊಂಡ್ ಇದನ್ನ ಮಾಡ್ಲ ಅಲ್ಲಿ ಆಡಕ್ ಸಣ್ಣ ಕೂಸ ಹಾಕಿ.
ಭಾಳ ಆಗ್ಯಾವನ್.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ ಮಾವ? ಅದ್ರಾಗೆಲ್ಲಾ ಪಕ್ಕಾ ಸರ್ವಿಸ್ ಐತಿ ಆ ಕೆಲಸ ನನಗ. ನಿನ್ನ ಮಗಳಿಗೆ ಏನು ತ್ರಾಸ ಆಗಿರ್ಬಾರ್ದು, ಹಂಗ ಹಂಗ ಮಾಡ್ತೀನಿ. ಹಗರ್ಕ ಎತ್ತಿ ಅವಳ ತಲಿ ಒತ್ತಿ ಮಕ್ಕು ಚಪ್ಪರಿಸಿ ಮಕ್ಕೊಂಡು ನಿದ್ದೆ ಮಾಡಿಸ್ತೇನೆ ನೋಡುವಂತೆ.
ಮಾವ ಇವನ ಮಾತು ನಂಬಬೇಡ ಮಾವ, ನಿನ್ನ ಮಗಳಿಗೆ ಕೈಕಾಲು ಒತ್ತಕ ನಾಲ್ಕು ಆಳು ಕೊಡ್ತೇನೆ.
ಹೌದ್ರಲ್ಲೇ ಸೌದತ್ತಿ ಜೋಗಪ್ಪನಂತವ್ರ ಚಕ್ಕ ನನ್ನ ಮೊಮ್ಮಕ್ಕಳ, ಏನ್ ಅಡ್ಡಿ ಇಲ್ಲ. ನಿಮ್ಮಿಬ್ಬರಿಗೆ ನಾನು ಕೊಡಂಗಿಲ್ಲ.
ಕೊಡಲ್ಲ ಅಂದ್ರೆ ನಾ ಬಿಡೋದಿಲ್ಲ
ಏ ಇದೇನು ಮಹಾಭಾರತದ ಸೀನ್ ಮಾಡ್ರಿ ಅಲ್ಲೇ? ಮಹಾಭಾರತದ ಸೀನ್ದಾಗ ಹೆಂಗ ಕುಸ್ತಿ ಒಗದ ಜಂಗಿ ಕುಸ್ತಿ ಒಗದಕ್ ಬಂದ್ ಗೆದ್ರಂದ್ರ ಅಂತವ್ಗ ನನ್ನ ಮಗಳು ಕೊಡ್ತೀನಿ ನೋಡ್ಲೆ.
ಮಾವ ಮಾವ ತಿರುಗಿ ಮಾವ ಬಿಲ್ಲು ಎತ್ತಿ ತಿರುಗಿ ಮೀನಾ ಹೊಡ್ಯಾಕ
ಮಾವ. ಇದೇನು ನಮಗ ತಿಳಿಯವಲ್ದು, ಸ್ವಲ್ಪ ಬಿಚ್ಚಿ ಹೇಳ.
ಲೇ ತಿಳಿಯದ ತಿಳಿಗೇಡಿಗಳಿಗೆ ಏನ್ ಹೇಳ್ಬೇಕಲೇ? ಎಳಕಿರುವಾಗ ಹಸಿರು ಬಣ್ಣಲೇ ಅಪ್ಪ, ಮಧ್ಯಕ್ಕ ಕೆಂಪು ಬಣ್ಣ, ಮುಪ್ಪಿನ ಕಾಲಕ್ಕ ಕಪ್ಪು ಬಣ್ಣ. ಅದು ಏನಂತ ಬಿಡಿಸಿ ಹೇಳ್ರಲೆ, ಅವಾಗ ನಿಮಗ ನನ್ನ ಮಗಳ ಕೊಟ್ಟು ಲಗ್ನ ಮಾಡ್ತೀನಿ.
ಏ ರಾಮ, ಅವ ಏನ ಅನ್ನಲ್ಲಿ ಅದ ಕರೆ ನೀರ್ಲ ನಿಂತಿರ್ಬೇಕಲ್ಲಿ.
ನೀರಲ್ಲಿ ಕರೆಕ್ಟ್ ಕರೆಕ್ಟ್ ಎಲ್ಲ ಎಂತ ಮಕ್ಳು ಮಾವ. ಎಲ್ಲಿದ್ದು ಯಪ್ಪ, ಕಟಿ ಕೊರ್ಕೊಂತ ಅಡ್ಡದಾಗ ಇರಬಾರ್ದ?
ಬಾ ಬಾರ್ಬೇ ಯವ್ವ, ಅವ್ರಿಗೇನ್ ಗೊತ್ತೈತ್ ಬೇ? ಅವ್ರ ಮಕಾರ ನೋಡಿ ಅನ್ಬೇಕ ನೋಡ್ಯಾಗ ಕರೆ ನೀರ್ಲೆ ನಿನ್ನ ಬಣ್ಣಗೈತಿ. ನಡಿಯ ನಿನ್ನವನ ನಡಿ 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 ಹೋಗೋಣ.
ಇಲ್ಲ.
ಮಾವ, ಹಂಗಾದ್ರೆ ಒಗಿ ಒಂದು ಬಣ್ಣ.
ನಡಿಬೇ, ವರ ನೋಡಕ್ ಹೊಂಟೀನಿ ನಾನು. ನಡಿ, ವರ ನೋಡಿ. ಅವ ನಮ್ಮ ಮಾವ ಅದಾನ, ನಮ್ಮ ಮಾವ ಕೊಟ್ಬಿಡುನು ನಡಿ. ವೇಳೆ ಬಾಳ ಆದ ಕಾರಣ ಮಂದಿಲ್ಲ, ಮಜಾ ಬರುದಿಲ್ಲ, ನಡೆದ್ ಬಿಡು.
ಇಲ್ಲ ನನ್ನ ಚಿನ್ನ, ನಿನ್ನ ಬಿಟ್ಟು ನಾ ಇರಲಾರೆ.
ಒಮ್ಮೊಮ್ಮೆ ಹೀಗೆ ಆಗುವುದು ಯಾರನ್ನು.